ಸಲ್ಲಿಸಿ ಅದಕ್ಕೆ ನಮ್ಮ ಸರದೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಸಲ್ಲಿಸಿ. ಹಾ ಹಾ ಏನ್ ಮಾಡ್ರಿಪ್ಪ?
ಆ ಬಹಳ ಚಂದ ಹಾಡು ಹಾಡಿ ವಿಷಯಗಳನ್ನ ಬಹಳ ಚಂದ ಚರ್ಚೆ ಮಾಡಿ ಹೋಗ್ಯಾರ.
ಹಾಡಿ ಮಾಡ್ಯಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಕೆಲವು ಮಾತುಗಳನ್ನ ಹೇಳ್ಯಾರ.
ಏನಂತ?
ಹೌದಲ್ಲ?
ಹೌದು.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಮಾತು ಹಿಂಗ ಹೇಳ್ತಾರು.
ಹಾ ಹಾ ಹೆಂಗ ಹೇಳ್ರಿಪ್ಪ ಮಾತ?
ಹೌದಲ್ಲ?
ಹೌದು.
ಮಾತೇ ಮುತ್ತು ಮಾತೇ ಮೃತು.
ವೃತ್ತಿ.
ಹೌದಲ್ಲ?
ಹೌದು.
ಮಾತು ಮಾತಾಡ್ರ ಮುತ್ತಿನಂಗಿರ್ಬೇಕು, ಮಾತು ಮಾತಾಡ್ರ ಘಾತ ಆಗ್ಬಾರ್ದು.
ಆಹಾ, ಮಾತ ಮತ್ತನಾಗಬಾರ್ದು, ಮಾತು ಗಾತ ಆಗಬಾರ್ದು.
ಹೌದಲ್ಲ? ಮಾತು ಮತ್ತನಾಗಬಾರ್ದು ಅಂತ ಹೇಳ್ಯಾರ.
ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ಪ್ರಥಮ ಬಾಯಿನಾಗ ಬಂದು ಸರ್ವೋಡಿ ಕಲಾವಂತರಾಗಿರ್ತಕ್ಕವ್ರು ಒಂದ ಮಾತನ್ನ ಹೇಳಿದ್ರು.
ಆಹಾ, ಏನ್ ಹೇಳಿ ಹೋಗ್ಯಾರು?
ಮುಂದಿನ ಪಾಳಕ್ಕೆ ಬಂದ ಹುಡುಗಿ ಹೆಂಗ್ ಬರ್ತಾರಲ್ಲ ಹಂಗ ಸರ್ವೋಡಿ ಕಲಾವಂತರು ಹೆಂಗ್ ಬರ್ತಾರಲ್ಲ ಹಂಗ ಕಾಲು ನೋಡಿ ಕುಸ್ತಿ ಅಂತಕ್ಕಂಥ ಮಾತನ್ನ ಅಂದಾರ.
ಆಹಾ ಆಹಾ, ಅಂದಾರ ಅಂದಾರ.
ಏನ ಅಂದಾರು?
ಹೌದು.
ಈ ಪಾಳಕ್ಕೆ ಬಂದ ಏನಂತಾರ ಗೊತ್ತೇನ?
ಆಹಾ, ಏನ್ ಅಂದಾರಿಪ್ಪ?
ನಾವು ಆ ಮಾತು ಅಂದಿಲ್ಲ ಅಂತಾರ.
ಆಹಾ, ನಾವು ಆ ಮಾತು ಅಂದಿಲ್ಲ.
ಹೌದಲ್ಲ?
ಹೌದು.
ಸುಳ್ಳ ಹೆಣ್ಮಕ್ಳು ಹೇಳ್ತಾರ.
ಆಹಾ, ಏನ್ ಹೇಳ್ಯಾರು?
ಹೆಣ್ಮಕ್ಳು ಸುಳ್ಳು ಹೇಳಿ ನಡಿತೈತಿನ, ಗಂಡ ಮಕ್ಳು ಸುಳ್ಳು ಹೇಳಬಾರ್ದು ಅಂತ ನನ್ನ ಅಭಿಪ್ರಾಯ.
ಆಹಾ, ಹೌದು.
ಇದಕ್ಕೆ ಏನಂತೀರಿ ನೀವ?
ಇದಕ್ಕೆ ಏನಂತಾರು? ಅಲ್ಲಿ ಅಂತಾರು.
ವಾಲ್ಯಾಕಂತಾರ.
ಹೋ, ಹೌದು.
ಹೌದಲ್ಲ? ವಾಲ್ಯ ಮಾತು ಬರಂಗಿಲ್ಲ ಹಂಗ.
ಹಾ ಹಾ ಹೌದು.
ಏನ ನಮ್ಮ ನಾವನ ಅವ್ರನ್ನ ಗಂಟ್ ಹಾಕ್ಯಾರ.
ಗಂಟ ಹಾಕ್ಯಾರ.
ವಾಲ್ಯ ಅಂದ್ರೆ ಬಿಟ್ಟದಾಗಿ ಬೆಳಕಾಗತಕ್ಕ ಹಿಂಗಿದ್ದ ಇದ್ದದ.
ಆಹಾ, ನಿಮಗೂ ಜೋರಾರು, ನಮಗೂ ಜೋರಾರು, ನಮ್ಮ ಮಾವ ಮಾಡಿದಾರ.
ಹೌದಲ್ಲ?
ಹೌದು.
ಅದಕ್ಕ ಸರ್ವೇಡಿ ಕಲಾವಂತರಾಗಿರ್ತಕ್ಕಂಥವ್ರು ಕೆಲವೊಂದು ವಿಷಯಗಳನ್ನ ಮಾತಾಡಿದವರು.
ಹಾ ಆಹಾ, ಏನ್ ಮಾತಾಡ ಹೋಗ್ಯಾರ ಮಾವಳ?
ಹೌದಲ್ಲ?
ಹೌದು.
ಆ ನಾವು ಆಗಲೇ ಪಾದ ಒಂದು ಮಾತ್ ಒಂದು ಹಾಡ ಹಾಡಿದ್ದೀವು.
ಆಹಾ, ಏನ್ ಹಾಡಿದ್ದೀವು?
ಏನ್ ಹಾಡಿದ್ದೇವು ಗೊತ್ತೈತೇನ?
ಹಾ ಹಾ ಏನಂತಾರು?
ಅವ್ರು ಏನಂತಾರಂದ್ರ, ನಾನು ಕಾಲ್ ಕುಸ್ತಿ ಕೆಣಕಿ ಜಗ ಒಟ್ಟ ತೆಗಿಯಂಗಿಲ್ಲ ನಾವು.
ತೆಗೆಯಂಗಿಲ್ಲ.
ಇದು ನನ್ನ ಧರ್ಮ ಇದ.
ಹಾ
ನಾ ಯಾರಿಗೂ ಬಿಟ್ಟು ಕಣ್ಣಂಗಿಲ್ಲ ಒಟ್ಟ ಪೈಲ.
ಹಡ ಹಡ.
ಇದು ನಾನು ತಪ್ಪು, ನಾ ಏನೋ ಹಾಡ್ಲೆ ಯಾರಿಗೂ ಬಿಟ್ಟು ಕಾಣಂಗಿಲ್ಲ.
ಹೌದು. ಹಾ ಬೇಕಾದ ಮೇಲೆ ಇರ್ಲಿ.
ಯಾರು ಬೇಕಾದ ಇಲ್ಲ ಅವ್ರ. ಆದ್ರ ಅಕ್ಕಾಡಿದ್ರ ಬರೀ ಅವ್ರು ಒಂದ ಮಾತಾಡ, ನಾ ಹತ್ತು ಮಾತಾಡ್ತಾನೆ.
ಹಾ, ಅದಕ್ಕೆ ಪರ್ಮಿಷನ್ ಕೊಟ್ಟಾರ.
ಇಲ್ಲ, ಇದು ನಮ್ಮ ತತ್ವ ಐತಿ.
ಹಾ ಹೌದು ಹೌದು.
ಏನ ನಿಮ್ಮ ಜೋಡಿ ಕೈ ಕೈ ಕುಸ್ತಿ ಹಿಡಿಯಾಕ ನಿಮ್ಮ ಹೊಲ ಮನಿ ನಾವು ತಿಂದಿಲ್ಲ, ನಮ್ಮ ಹೊಲ ಮನಿ ನೀವು ತಿಂದಿಲ್ಲ.
ಏ ಬರಾಬರಿ ಐತ್ಯ.
ಹೌದಲ್ಲ?
ಹೌದು.
ಅದಕ್ಕ ನೀವು ಹೆಂಗಿರ್ತೀರಿ ಹಂಗಿರ್ತೈತಿ.
ಹಾ ನೀವು ಯಾಕೆ ಇರ್ತಿಲ್ಲ ಹಾಗೆ.
ಹಾ, ಅದಕ್ಕೆ ತಪ್ಪು ತಿಳ್ಕೊಂತ ಮಾತಿಲ್ಲ. ಕೈ ಕೈ ಕುಸ್ತಿ ಹಿಡಿಯುವಂತ ಅವಶ್ಯಕತೆನೂ ಇಲ್ಲ.
ಇಲ್ಲ ಇಲ್ಲ, ಡಿಸ್ಕೌಂಟ್.
ಹೌದಾ? ವಿಷಯ ಎಟ್ಟೈತಿ ಅಟ್ಟ ಮಾತಾಡ್ದು ಅಟ್ಟ ಹಾಡ್ನು.
ಹೌದು. ಹಾ ಹಂಗ ರೆಡಿ.
ನೀವ್ ಹೆಂಗ್ ಅಂತೀರಿ ಹಂಗ. ಹೌದಿಲ್ಲ?
ಹೌದು.
ಅದಕ್ಕ ಸರ್ವರಿ ಕಲಾವಂತರಾಗಿರ್ತಕ್ಕಂಥ ಆಗಲೇ ಪಾಳ್ಯದಾಗ ಒಂದು ಸ್ತೋತ್ರ ಮಾಡಿದ್ನ್ಯಾನ.
ಹಾ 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 ಏನ್ ಮಾಡಿದ್ದೀರಿಪ್ಪ?
ನಮ್ಮವ್ವ ವಿಘ್ನೇಶ್ವರಿ ದೇವಿ ಅಂತಕ್ಕಂಥಕ್ಕಿನ ಮೊದಲು ಪೂಜೆ ಮಾಡ್ಬೇಕು.
ಹಾ ಹೌದು.
ಏನ ಒಂದು ಯುದ್ಧಕ್ಕೆ ಹೋಗ್ಲಿ, ಅದಕ್ಕೆ ಬೇಕಾದ ಹೋಗ್ಲಿ, ಏನೋ ಕಾರ್ಯ ಕೆಲಸಕ್ಕೆ ವಿಘ್ನೇಶ್ವರಿ ಅಂತಕ್ಕಂಥ ದೇವಿನ ಮೊದಲು ಪೂಜೆ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ನ್ಯಾ.
ಆಹಾ ಆಹಾ, ನಮ್ಮ ಪೂಜೆ.
ಹೌದಲ್ಲ?
ಹೌದು.
ಅದಕ್ಕೆ ಗಂಡ ಹಾಡು ಕಲಾವಂತರು ಬಂದು ಕೇಳ್ತಾರ ಈ ಪಾಳ್ಯಕ್ಕ,
ಆಹಾ, ಏನಂತ ಹೋಗ್ಯಾನ ನೋಡ ಮಾಮ.
ವಿಘ್ನೇಶ್ವರಿ ದೇವಿನ ಹಾಡಿರ್ ನೀವ, ಆ ನಮ್ಮ ಅಪ್ಪ ಗಣಪತಿನ ಹಾಡಿನ, ಗಣಪತಿಗೆ ತಂದೆದಾನ ತಾಯದಾನ ನೋಡ ಹೆಂಗ್ ಮತ್ತ ಮಾತಿಲ್ಲ ಐತೆ.
ಹಾ ಹೌದು. ಹಾ ಹಾ ಹಾ, ಚಿಕ್ಕ ಇಲ್ಲೇ ನೋಡ.
ನೀವು ಆಗಲೇ ಗಣಪ ಮಹಾದೇವನ ಮುಖದಿಂದ ಗಣಪತಿ ಹುಟ್ಟ್ಯಾನ ಅಂತ ಹಾಡ ಹಾಡ್ರಿ.
ಹಾ ಹಾಡ್ಯಾರ ಹಾಡ್ಯಾರ.
ಏನ ಹಾಡ ಹಾಡ್ರಿ.
ಹೌದ್. ಹಾ
ಈ ಪಾಳಕ್ ನಿಮ್ಮ ಬಾಯಲ್ಲಿ ನೀವು ಹೇಳಿರಿ
ನಿಮ್ಮ ಬಾಯಿಲೆ ನೀವು ಒಪ್ಕೊಂಡಾರಿ.
ಗಣಪತಿಗೆ ತಾಯಿ ಅದಾಳ ಅಂತೇಳಿ ನೀವ ಹೇಳಿರಿ.
ಹಾ ಅಂದಾರಲ್ಲ. ಹಾ
ಮತ್ತ ಅವ ನನಗ್ ಹುಟ್ಟಿದ ಮಗ ಅದವ ಗಣಪತಿ
ಅರ್ಥಾಮ್ರ ಸುಮೈತಿ ಅತ್ತಂಗಾರ ಸುಮೈತಿ ಅವ ತಾಯಿ
ಅಲ್ಲಲ್ಲ, ಗಣಪತಿ ತಾಯಿ ಹುಟ್ಟಿದ ಮತ್ ನನ್ನಿಂದ ಅವ ಬೆಳಕ ನಿನ್ನ ಗಂಡ ಹೆಂಗ ಹೆಚ್ಚಾತಿಲ್ಲಿ?
ಹಾ ಹೌದ್. ಮಾತ್ ರೆಡಿ ಆದವ ಮಾತು ಕೊಡ್ಸಲ್ಲ ಅತ್ತ.
ಹೌದಲ್ಲ?
ಹೌದು
ಇದು ಕೂಡ್ಸಲ್ಲ ನಿಮ್ ಬಾಯಲ್ಲಿ ನೀವು ಮತ್ ನಿಮ್ಮನ್ನ ಕೇಳ್ತಾನ, ನಂದೇನಿಲ್ಲ ಇದ್ರಾಗ.
ಹೌದು ಹೌದು ಇಲ್ಲ.
ನೀವು ಗಣಪತಿಗೆ ತಾಯಿ ಅದಾಳ ಅಂತೀರಿ, ತಂದೆ ಅದಾಳ ಅಂತೀರಿ.
ಹೌದು ಅಂದಾರಂದ.
ಏನ ತಾಯಿ ಅದಾಳ ಅಂತ ಗಣಪತಿಗೆ ಹೇಳಿಲ್ಲ.
ಹಾ
ತಾಯಿಗೆ ಹುಟ್ಟಿದ ಮಗ ಗಣಪತಿ,
ಹೌದು, ತಾಯಿ ಹುಟ್ಟಿದ ಮಗ ಗಣಪತಿ.
ಮತ್ತೆ ಹೆಣ್ಣಿನಿಂದ ಹುಟ್ಟಿದಂಗ ಆತ್ಮ. ಮತ್ತ ಅವ ಏನು ಹಡದಕ್ಕೆ ಹೆಚ್ಚಿನಕ್ಕೋ ಏನ್ ಹುಟ್ಟಿದಾಗ ಹೆಚ್ಚಿನ ಅವ?
ಹಾ ಆ ಹರ್ದ ಶಕ್ತಿ.
ಹೌದಲ್ಲ?
ಹೌದು.
ನಿನ್ನ ಹಡದ ಒಂಬತ್ತು ತಿಂಗಳಿನ ಜೋಪಾನ ಜತ್ನ ಹೊಟ್ಟೆ ಆಗಿಟ್ಟುಕೊಂಡ ನಿಮ್ಮನ್ನ ಜೋಪಾನ ಮಾಡಿ.
ಹಾ ಇಟ್ಕೊಂಡ ನಿಮ್ಮ ಡಬ್ಬ ಕೆಡಿ ಕೊಬ್ಬರಿ ಕಸ ಕಸ ತಿಕ್ಕಿ ನೀವು ಆಟಕ್ಕೆ ದೊಡ್ಡಕ್ಕಿಟ್ಟವ್ರು ನಿಮ್ಮನ್ನು ಚಂದ ಮಾಡಿ.
ಹೌದಲ್ಲ? ಹೌದಲ್ಲ?
ಹಾ
ಮಾಡಿದಂತಕ್ಕಿ ತಾಯಿ. ತಾಯಿ ಅಂದ್ರೆ ಹೆಚ್ಚಿನ ಅಕ್ಕಿ, ದೊಡ್ಡಕ್ಕಿ. ತಾಯಿ ಅಂದ್ರೆ ಹೆಚ್ಚ.
ಹೌದು, ತಾಯಿ ಅಂದ್ರೆ ಹತ್ತ.
ಏನ ತಾಯಿ ಅಂದ್ರೆ ಹೆಚ್ಚ.
ಹೌದು. ಹಾ
ಗಣೇಶ ಅಗ್ನಿಂದ ಹುಟ್ಟ್ಯಾನ ಅಂತ ನೀವು ಹೇಳಿ.
ನೀವು ನಿಮ್ಮ ಬಾಯಿಲೆ ನೀವು ಹೇಳಿರಿ.
ನಿಮ್ಮ ಗಣಪತಿ ಹೆಂಗ ಶ್ರೇಷ್ಠ?
ನಿಮ್ಮ ಗಣಪತಿ ಹೆಂಗ ಶ್ರೇಷ್ಠ ಇದು ಅಂತ.
ಇದು ಒಂದ. ಇನ್ನೊಂದು ಮಾತು ಹೇಳಿದ್ರ ಅವರು,
ಹಾ ಏನ್ ಮಾತಾಡಿದ್ರು?
ನಿಮ್ಮ ಅವ್ವ ನಿಮ್ಮ ಅಪ್ಪ ಗಣಪತಿ ಅಗ್ರ ಪೂಜೆಕ್ಕ ಹೊಂದಬೇಕಾದ್ರ ಏನ ನಮ್ಮವ್ವ ಅವ ವರ ಕೊಟ್ಟ ಅಂತಕ್ಕಂಥ ಮಾತನ್ನ ಹೇಳಿದ್ನ್ಯಾ.
ಹಾ ಹೌದು, ಹೊಂದಬೇಕಾರ. ಹಾ ಹೇಳಿದ್ದು ಹೇಳಿದ್ದು.
ಹೌದಲ್ಲ?
ಹೌದು.
ಇದಕ್ಕೆ ಇದಕ್ಕೇನೋ ತೋಡಿ ಮಾತಾಡಲಿಲ್ಲ ಅವರು.
ಹಾ ಹಾ ಹೋದ್ಲ.
ಹೌದಲ್ಲ?
ಹೌದು.
ಇದಕ್ಕೇನೋ ತೋಡಿ ಮಾತಾಡಲಿಲ್ಲ.
ಹಾ
ಏನು ಮಾತು ಕೇಳ್ತೀನಿ ಇಲ್ಲ.
ಹೆಂಗ?
ವಿಘ್ನ ದೂರ ಮಾಡೋ ಗಣಪತಿ ಅಂದಿರ, ಗಣಪತಿಗಳು ರಗಡಿ ಮಂದಿ ಅದಾರ.
ಹಾ ಅದೇ ಗಣಪತಿ ನಗರ ಬಂದಾರು, ಅದ ಯಾರಿಗಿನ ದೂರ ಮಾಡ್ಯಾರು?
ಹಂಗಲ್ಲಿ ನಿಮ್ಮ ಮುಂದೆ ಹೊಡಿಬೇಕು ನಾ ಮಾತಾಡ್ತೀನಿ.
ಹಾ ಹೌದು.
ಗಣಪತಿಗಳು ರಗಡಿ ಮಂದಿ ಅದಾರು. ನೀವು ಗಣಪತಿ ಸ್ಟೋರಿ ಹಾಡ್ರಿ.
ಹಾಡೇರಿ.
ಒಟ್ಟ ವಿಘ್ನ ದೂರ ಮಾಡೋ ಗಣಪತಿ ಒಬ್ಬ ಅದಾನು, ಏನ್ ಇನ್ನ ಅದಾರು?
ಏನ ಇನ್ನದಾರು?
ಏನ ನಾನು ಹೇಳ್ತೇನೆ ಅದನ್ನು.
ಹೌದು. ಹಾ
ಒಟ್ಟ ಇನ್ನು ಆರು ಮಂದಿ ಗಣಪತಿಗಳು ವಿಘ್ನ ದೂರ ಮಾಡುವಂತ ಗಣಪತಿಗಳು ಅದಾರ.
ಅದಾರ.
ಯಾರ ಅವ್ರ ಹೆಸರೇನ
ಯಾರ ಅವ್ರ ಹೆಸರೇನ?
ನಿಮಗ ಬತ್ತು ಹೇಳ್ರ, ಇಲ್ಲ ನಮಗ್ ಬರಂಗಿಲ್ಲ ಅಂತ ಹೇಳಿ ನಾ ಹೇಳ್ತೇನೆ.
ಹಾ ಹೌದು ಹೌದು ಬರಾಬ್ರಿ.
ಹೌದಲ್ಲ? ನೀವು ಹಾಡಿದ ವಿಷಯ ನಿಮ್ಮನ್ನ ಕೇಳತ್ತನ ಅಲ್ಲೇ.
ಹೌದು.
ಹೌದಲ್ಲ?
ಹಾ
ಇನ್ನು ಅಗ್ರ ಪೂಜೆ ನೀವು ಹೊಂದಬೇಕಾರ ನಮ್ಮ ಅವ್ವ ವರ ಕೊಟ್ಟ.
ಹಾ ನಮ್ಮ ಹೊರ ಕೊಟ್ಟಾರ.
ಹೌದಲ್ಲ?
ಹೌದು.
ಇದಕ್ಕೇನು ಮಾತಾಡ್ತೀರಿ ಮಾತಾಡ್ರಿ.
ಮಾತಾಡಿ.
ಹೌದಲ್ಲ?
ಹಾ ಏನ್ ಹೇಳಾರು?
ಮತ್ ಇನ್ನೊಂದು ಮಾತು ಹೇಳವ್ರ ಅಲ್ಲೇ, ಅವ್ರಪ್ಪ ಗಣಪತಿ ಗುಡಿ ಐತಂತ.
ಅವರಪ್ಪ ಗಣಪತಿ ಗುಡಿ ಐತೆ ಅಂತ.
ಹಾ ನಿಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆ ಅಂತ ಕೇಳ್ತಾರ ಅವ್ರು.
ಹಾ ನಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆ ಅಂತ ಕೇಳ್ತಾರ.
ಹೌದಲ್ಲ?
ಹೌದು.
ನಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆ ಅಂತ ಕೇಳ್ತಾರ.
ಹಾ ಏನ್ ಕೇಳಾರು?
ಮತ್ ಇನ್ನೊಂದು ಮಾತು ಕೇಳವ್ರ ಅಲ್ಲಿ. ನಮ್ಮ ನಮ್ಮ ಗಣಪತಿಗೆ ಅಪ್ಪದ ನಾವದ.
ಹಾ
ನಿಮ್ಮ ಲಲಿತಾದೇವಿ, ನಿಮ್ಮ ವಿಘ್ನೇಶ್ವರಿ ದೇವಿಗೆ
ಹಾ ನಿಮ್ಮ ವಿಘ್ನೇಶ್ವರಿ ದೇವಿಗೆ
ಯಾರ ತಾಯಿ ಅದಾರ ಅಂತಕ್ಕಂಥ ಮಾತನ್ನ ಕೇಳ ಸರ್ಗೋಡಿ ಕೆಲವಂತರ.
ಯಾರ ತಾಯಿ ಅಂತ ಕೇಳಾರ.
ಒಟ್ಟ ನಮ್ಮ ಅವ್ವ ವಿಘ್ನೇಶ್ವರಿ ದೇವಿಗೆ
ಹಾ ನಮ್ಮವ್ವ ವಿಘ್ನೇಶ್ವರಿ ದೇವಿಗೆ
ಲಲಿತಾ ದೇವಿ ಅನ್ನತಕ್ಕಂಥ ತಾಯಿ ಅದಾಳ.
ಲಲಿತಾ ದೇವಿ ಅಂತ ಅಂತ ಒಬ್ಬಾಕಿ ತಾಯಿ ಇದ್ದಾಳ.
ಹೌದಲ್ಲ?
ಹೌದು.
ಅದಕ್ಕ ಇನ್ನೊಂದು ಮಾತು ಕೇಳ್ತೀವಿ ನಾವು.
ಹಾ. ಏನ್ ಕೇಳಿದ್ದು?
ಒಟ್ಟ ಈ ಒಂದು ಭಜನಾ ನಡೀಲಿ, ನಾಟಕ ನಡೀಲಿ, ಏನ್ ಕೀರ್ತನ ನಡೀಲಿ, ಏನ್ ಬೇಕಾದ್ ನಡೀಲಿ, ನಮ್ಮ ಅಪ್ಪ ಗಣಪತಿನ ಪೂಜೆ ಮಾಡ್ಬೇಕನ್ನುವಂಗ ಐತಂತಕ್ಕಂಥ ಮಾತನ್ನ ಸರ್ಜೋಡಿ ಕಲಾವಂತ ಹೇಳ.
ಹಾ. ಹೇಳ್ಯಾರ ಹೇಳ್ಯಾರ.
ಹೌದಲ್ಲ?
ಹೌದು.
ಯಾ ಕಲಾವಂತರು ಇದನ್ನ ಹೇಳಿಲ್ಲ, ಇವ್ರೊಂದು ಬ್ಯಾರೆ ಹೇಳತ್ತಾರ ಅಂತ ಹೇಳಿರವ್ರು ನಮಗ.
ಓ.
ಹೊಸಾದ.
ಹೊಸ.
ನಾವೇನ್ ಹೊಸಾದ್ ಹೇಳತ್ತೀವಿ, ನಮಗೆ ಎಷ್ಟು ದೇವ್ರ ವಿದ್ಯೆ ಕೊಟ್ಟಲ್ಲ ಅಷ್ಟ್ ಹೇಳತ್ತೀವಿ.
ಅರ್ಥ ಹೇಳತ್ತೀವಿ. ಹೌದು.
ನಿಮಗ ಸಂಶಯ ಬಂದ್ರೆ ನಾವು ಪುರಾಣ ಕೊಡ್ತೀವಿ.
ಹೌದು ಹೌದು ಇಲ್ಲ.
ಹೌದಲ್ಲ?
ಹೌದು.
ಒಟ್ಟ ಗಣಪತಿನ ಪೂಜೆ ಮಾಡಬಾರ್ದ.
ಗಣಪತಿನ ಪೂಜೆ ಮಾಡಬಾರ್ದು.
ಏನ ಶಿವನ ಪೂಜೆ ಮಾಡಬಾರ್ದ.
ಹಾ. ಶಿವನ ಪೂಜೆ ಮಾಡಬಾರ್ದು.
ಹೌದಲ್ಲ?
ಹೌದು.
ಒಟ್ಟ ಇವ್ರ ಪೂಜೆನ ಮಾಡಬಾರ್ದು ಅನ್ನೋ ಪುರಾಣದಾಗ ಬಂದಿರ್ತಾರೋ.
ಹೌದು.
ಮಾಡ್ಬೇಕಂತ ನೀವ್ ಹೇಳಿರಿ.
ನೀವ್ ಹೇಳಿ ಮಾಡ್ಬೇಕಂತೀರಿ.
ಏನ್ ಈದ ಕಾರ್ಯನೋ ಏನ್ ಆದ ಕಾರ್ಯನೋ
ಏ ನೀನ್ ಕರೆಯೋದು ನಾನು ಕರೆಯೋದು, ನೀವೇ ಹೇಳ್ಬೇಕು.
ನೀವ ನಿಮ್ ಬಾಯಲ್ಲಿ ಹೇಳ್ಬೇಕು. ಹೌದಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡಿ ದೇವ್ರ ಮಾತಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹಾ.
ಸರ್ವರಿ ಕಲಾವಂತರಾಗಿರ್ತಕ್ಕಂಥವ್ರ ಆ ಹಾಡ ಹಾಡಿರೋನು ಕಲ್ಪದಾಗಿಂದ.
ಹೌದು. ಏನ್ ಹಾಡ್ಯಾರು? ಹಾ.
ಮತ್ತಿನ್ನ ಗಂಡ ಬೆಳಸಾಕ ಬಂದ್ರ ಫಸ್ಟ್ ಸ್ತೋತ್ರ, ಆ ನಂತರ ಸೂರ್ಯದಾಗ ಅಥವಾ ಆದಿ ಒಳಗ ಪರಮಾತ್ಮ ನಾಮ ನೀಡಿ ನೀವು ಇಡಬೇಕು, ಹೆಣ್ಣು ಮಕ್ಕಳ ನಾಮ ನಾವು ಇಡ್ಬೇಕು.
ಹಾ. ಹೌದು. ಹಾ. ನಾವ್ ಇಡ್ಬೇಕು.
ಮತ್ ನೀವು ಸೂರ್ಯದಾಗ ಸುಪ್ರಸಿದ್ಧ ಕಲಾವಂತರಿದ್ದೀರಿ, ಸೂರ್ಯದಾಗ ಅಥವಾ ಆದಿ ಕಾಲದಾಗ ಹಾಡನ್ನ ಹಾಡ್ಲಿಲ್ಲ ನೀವು.
ಹಾ ಹಾ, ಹಾಡ ಹಾಕಿಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಇದಕ್ಕೆ ಹೆಂಗಂತ ನಮಗ ಜರ ಡೌಟ್ ಬರತೈತಿ.
ಹೌದು ಹೌದು ಇಲ್ಲ.
ಹೌದಲ್ಲ?
ಏ ಮಾವನ್ ಕೇಳು ಭಾಳ ಚೆನ್ನಾದ.
ಹಾ, ನಮ್ಮ ಸಂಶಯ ಪರಿಹಾರ ಮಾಡಿಕೊಡ್ತಕ್ಕಂತ ಶಕ್ತಿ ಐತಿ ಅವರಲ್ಲಿ.
ಹೌದು. ಹಾ ಹಾ. ಆಯ್ತು, ಮಾವನಲ್ಲಿ ಐತಿ.
ಹೌದಲ್ಲ?
ಹೌದು.
ಮುಂದಿನ ಪಾಳಕ್ಕೆ ಬಂದ ಪರಿಹಾರ ಮಾಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ.
ಹಾ. ಇಟ್ಕೊಂಡೆ.
ಹೌದಲ್ಲ?
ಹೌದು.
ಬಹಳ ಮಾತಾಡಿ ಬೇಕಾಜ ಅಂತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ನ ಐದೈದು ನೋಡಿ ಚಾಲ ಹಾಡಿ ಸರಗೋಳಿ ಕಲಾವಂತರ ಚಾನ್ಸ್ ಕೊಟ್ಟೆ.
ಜಲ ಹಾಡಿ ಬಾಯಿ ಕೊಟ್ಟು ಬಿಟ್ಟು ಹೋಗ.
ನೋಡು ಹೆಂಗ್ ಹಾಡ್ತಾರೆ, ಏನ್ ಮಾತಾಡ್ತಾರೆ ನೋಡುನು.
ಹೌದು.
ಮತ್ತೆ ಹೆಂಗ್ ನಂಬರ್ ಹಚ್ಚುನು.
ಹೌದ್ರಿ.
ಏನ್?